B B M P ಸ್ವಾಗತ.
news ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ಹೇಳಪ್ಪ ಇಲ್ಲಿ. ಸುಮ್ಮನೆ ನೀವು ನಿಮ್ಮನ್ನೇ ಕೇಳಿದ್ರೆ, ನೀವು ಅವ್ರು ಹೇಳ್ದದಕ್ಕೆ ಕೇಳ್ಕೊಬಂದು ಹೇಳಿದ್ರೆ ಹೇಳೋದು ಪ್ರಯೋಜನ ಏ ಅವ್ರು ಹೇಳಿದ್ರೆ ಕೇಳ್ರಿ, ನಾನು ಹೇಳ್ದನ್ನ.
ಇಲ್ಲ ಸರ್, ನೀವು ಹೇಳಿದ್ದನ್ನು ಅವ್ರಿಗೆ ಹೇಳ್ಬೇಕಾದ್ರೆ
ಅವ್ರು ಹೇಳೋದು ಬಿಟ್ಬಿಡ್ರಿ.
ನ್ಯಾಷನಲೈಸ್ಡ್ ಬ್ಯಾಂಕ್ ಸರ್, ಅಲ್ಲಲ್ಲ,
ಅವ್ರು ಏನಾರು ಡಿಫೆನ್ಸ್ ಏನಾರು ಹೇಳ್ತಾರೆ.
ಅವರ ಜಸ್ಟಿಫಿಕೇಶನ್ ಏನು ಅಂತ ಹೇಳಿದ್ರೆ, ನ್ಯಾಷನಲೈಸ್ಡ್ ಬ್ಯಾಂಕ್ಗಳು ಮತ್ತೆ commercial ಬ್ಯಾಂಕ್ಗಳು ಒಳ್ಳೆ ರೀತಿಯಲ್ಲಿ ಸಾಲ ಕೊಡ್ತೀವಿ, ಈ ಸರಿ ಈ ವರ್ಷದಲ್ಲಿ ಅವರ ಸಾಲದ ಪ್ರಮಾಣ ಹೆಚ್ಚಾಗಿದೆ, ಹಾಗಾಗಿ ನಾವು ಆ ಬ್ಯಾಂಕ್ಗಳನ್ನ ಕನ್ಸಿಡರ್ ಮಾಡ್ತೇವೆ.
It is not a justification, it is a defence.
ಒಂದು ವೇಳೆ ಅವ್ರಿಗೆ ಕೊಟ್ಟಂತ ಫಂಡ್ ಅವರು ಯುಟಿಲೈಸ್ ಮಾಡಿಲ್ಲ ಅಂತ ಹೇಳಿದ್ರೆ ನಾವು ವಾಪಸ್ ತೆಗೆದುಕೊಳ್ತೇವೆ ಅಂತ ಅವರು ಆರ್ಗ್ಯೂ ಮಾಡ್ತಾ ಇದ್ದಾರೆ.
Argument may be a different, it's a defence argument. My point is, ಐದಾರು ವರ್ಷದಿಂದ ನೀವು ಐದು ಸಾವಿರ ಕೋಟಿ ಕೊಡ್ತಾ ಬಂದವರು, ಇದಕ್ಕಿದ್ದಲ್ಲೇ ಯಾಕೆ ನೀವು ಎರಡು ಸಾವಿರದ ಮುನ್ನೂರ ನಲ್ವತ್ತು ಕೋಟಿ ಮಾಡಿಬಿಟ್ರೆ?
ಸರ್, ಇದು ವಿತೌಟ್ ಪ್ರಯರ್ ಇಂಟಿಮೇಷನ್.
ಈಗ ಕೇಳಪ್ಪ ಇಲ್ಲಿ. ಸುಮ್ಮನೆ ನೀವು ನಿಮ್ಮನ್ನೇ ಕೇಳಿದ್ರೆ, ನೀವು ಅವ್ರು ಹೇಳ್ದದಕ್ಕೆ ಕೇಳ್ಕೊಬಂದು ಹೇಳಿದ್ರೆ ಹೇಳೋದು ಪ್ರಯೋಜನ ಏ ಅವ್ರು ಹೇಳಿದ್ರೆ ಕೇಳ್ರಿ, ನಾನು ಹೇಳ್ದನ್ನ.
ಇಲ್ಲ ಸರ್, ನೀವು ಹೇಳಿದ್ದನ್ನು ಅವ್ರಿಗೆ ಹೇಳ್ಬೇಕಾದ್ರೆ ಇವಾಗ.
ನಾನು ಹೇಳಿದ ಮೇಲೆ ಕೇಳಿ ನೀವು ಪ್ರಶ್ನೆನ. ನೋಡ್ರಿ, ಐದು ನಾಲ್ಕೂವರೆ ಪರ್ಸೆಂಟ್ ಕೊಡ್ತಾಯಿದ್ರು, ಯಾವಾಗಲೂ ಕೊಡ್ತಿದ್ರು ನಬಾರ್ಡ್ನವರು ರೈತರಿಗೆ. ನಾವು ಕೊಡ್ತಾಯಿದ್ದು ಮೂರು ಮೂರು ಲಕ್ಷ ಇತ್ತು, ಆಮೇಲೆ ಐದು ಲಕ್ಷ ಮಾಡಿದ್ರು ನಾವು. Free of cost, free of interest, no interest, we are not charging any interest. ಈಗ ನಾವು ಅಷ್ಟು ಕೊಡಬೇಕಾದ್ರೆ ಹೋದ ಸಾರಿ ಇಪ್ಪತ್ತೆರಡು ಸಾವಿರ ಕೋಟಿ ಎಲ್ಲ ನ್ಯಾಸ್ ಕ ನಬಾರ್ಡ್ನಿಂದ ಕೊಟ್ಟದ್ದು, ಇದರಿಂದ ಕೊಟ್ಟದ್ದು, ಕಮರ್ಷಿಯಲ್ ಬ್ಯಾಂಕ್ನಿಂದ ಕೊಟ್ಟದ್ದು, ಎಲ್ಲ ನ್ಯಾಷನಲ್ ಬ್ಯಾಂಕ್ನಿಂದ ಕೊಟ್ಟದ್ದು ಇಪ್ಪತ್ತೆರಡು ಸಾವಿರ ಕೋಟಿ. ನೀವು ಇದ್ದಕ್ಕಿದ್ದಲ್ಲೇ ಕಡಿಮೆ ಮಾಡಿಬಿಟ್ರೆ, ಐವತ್ತೆಂಟು ಪರ್ಸೆಂಟ್ ಕಡಿಮೆ ಮಾಡಿಬಿಟ್ರೆ ದಿ ಫಾರ್ಮರ್ಸ್ಗೆ ನಾವು ಕೊಡಬೇಕಲ್ಲ, ಪ್ರೊಡಕ್ಷನ್ ಕಡಿಮೆ ಆಯ್ತದೆ. ಒಂದು ಅಗ್ರಿಕಲ್ಚರ್ ಆಪರೇಷನ್ಗೆ ಸಹಾಯ ಮಾಡದೆ ಹೋದರೆ ಪ್ರೊಡಕ್ಷನ್ ಕಡಿಮೆ ಆಗುತ್ತೆ, ನಂಬರ್ ಒನ್. ನಂಬರ್ ಟೂ, ರೈತರಿಗೆ ಕಷ್ಟದಲ್ಲಿ ಸಿಕ್ಕಾಕತ್ತಾರೆ. ಸಿ, ಅವರು ಅನಿವಾರ್ಯವಾಗಿ ರೈತರು ಲೇವಾದೇವಿದಾರರ ಹತ್ರ ಹೋಗ್ಬೇಕಾಗುತ್ತೆ, ಖಾಸಗಿ ಲೇವಾದಾರರ ಹತ್ರ ಹೋಗ್ಬೇಕಾಗುತ್ತೆ. ಅವ್ರ ಅವರಿಗೆ ಶೋಷಣೆ ಮಾಡ್ತಾರೆ ಅವರು. ಬ್ಯಾಂಕ್ನವರು ಅಷ್ಟೊಂದು ಸಾಲ ಕೊಡಲ್ಲ.
ರೆಸ್ಪಾನ್ಸ್.
ಅದರಿಂದ ಅವ್ರು ಹೇಳ್ತಕ್ಕಂಥದ್ದೇನು, ಕಮರ್ಷಿಯಲ್ ಬ್ಯಾಂಕ್ನವ್ರು ಕೊಡ್ತಾ ಇದ್ದಾರೆ, ನಾವು ಇಡೀ ದೇಶಕ್ಕೆ ಮಾಡಿದ್ದೀವಿ, ಇಡೀ ದೇಶಕ್ಕೆ ಮಾಡಿದ್ದೀವಿ. What where was the necessity? ಇಡೀ ದೇಶಕ್ಕೆ ಮಾಡೋರೆ ಅಂತ assuming for the argument sake ಇಡೀ ದೇಶದ ರೈತರು ಮಾಡಿದ್ವಿ. ನೀವೆಲ್ಲ ರೈತರಿಗೆ, ಇಡೀ ದೇಶದ ರೈತರಿಗೆ ತೊಂದರೆ ಆಯ್ತಲ್ಲ.